ಹಾಂ, ನಿಮ್ಮ ನೇಮ್ ಶಿಲ್ಪಾ ಅಲ್ವಾ? ನೀವು ಆಡಿಷನಲ್ಲಿ ಸೆಲೆಕ್ಟ್ ಆಗಿದ್ದೀರಾ, congratulations.
Oh my God sir, ನಿಜ ಹೇಳ್ತಾ ಇದ್ದೀರಾ?
ಆಫ್ಕೋರ್ಸ್, ನಾಳೆಯಿಂದ ನೀವು ಶೂಟಿಂಗ್ಗೆ ಬರ್ಬೋದು.
Thank you so much sir, ನನಗೆ ತುಂಬ ಖುಷಿ ಆಗ್ತಿದೆ ಇವತ್ತು.
Okay, you can go now.
ಸರಿ, ಹಾಗಿದ್ರೆ ನಾನು ನಾಳೆಯಿಂದ ಜಾಯ್ನ್ ಆಗ್ತೀನಿ. Bye sir.
Next ಯಾರಿ ಅದು? ಕರೀರಿ.
ಸರ್, ಇವರ ನೇಮ್ ಸರೋಜಾ ಅಂತ, ಇವರು ಉಡುಪಿಯಿಂದ ಬಂದಿದ್ದಾರೆ.
ಸರೋಜಾ ಅವರೇ, ಬನ್ನಿ, ಪ್ಲೀಸ್ ಸಿಟ್ ಡೌನ್.
ಹಾಂ, ಬಂದೆ ಬಂದೆ.
ಸರೋಜಕ್ಕ, ನಾನು ಹೇಳಿದೆಲ್ಲ ನೆನಪಿದೆ ಅಲ್ವಾ? ಕರೆಕ್ಟಾಗಿ ಆ್ಯಕ್ಟಿಂಗ್ ಮಾಡಿ ಇನ್ನು.
ಆಯ್ತು ಸುಬ್ಬು, ಎಲ್ಲ ಪ್ರಾಕ್ಟೀಸ್ ಮಾಡ್ಕೊಂಡೇ ಬಂದಿದ್ದೀನಿ, ನೀನು ಹೋಗು.
ಮೇಡಮ್, ಕೂತ್ಕೊಳ್ಳಿ.
ಹಾಂ, ಆಯ್ತಾಯ್ತು.
ಇವರೇ?
ಇವರೇ ಅಲ್ಲ, ನನ್ನ ಹೆಸರು ಸರೋಜಾ ಅಂತ.
ಹಾಂ, ಸರೋಜಾ ಅವರೇ, tell me about yourself.
ಏನಪ್ಪ ಇದು, ಇಂಗ್ಲೀಷಲ್ಲೆಲ್ಲ ಕೇಳ್ತಿದ್ದಾರಲ್ಲ, ಏನಂತ ಹೇಳೋದೀಗ? ಹಾಂ, ಅದು
ಸರ್, ಪ್ಲೀಸ್ ಅವ್ರಿಗೆ ಸ್ವಲ್ಪ ಕನ್ನಡದಲ್ಲಿ ಹೇಳ್ಬೋದಾ?
ಸಾರಿ ಸರೋಜಾ ಅವರೇ, ನಿಮ್ಮ ಬಗ್ಗೆ ಹೇಳಿ ನನಗೆ ಸ್ವಲ್ಪ.
ಸರ್, ನಾನು ಉಡುಪಿಯಿಂದ ಬಂದಿದ್ದೀನಿ. ಆ್ಯಕ್ಟಿಂಗ್ ಮೇಲೆ ಚಿಕ್ಕದಿಂದಲೇ ತುಂಬ ಇಂಟ್ರೆಸ್ಟ್, ಹಾಗೆ ನಾನು ಆಡಿಷನ್ ಕೊಡಲಿಕ್ಕೆ ಬಂದಿದ್ದೆ.
ಸರಿ, ಈಗ ನೀವು ಏನು ಮಾಡ್ಕೊಂಡಿದ್ದೀರಾ?
ಕಾಣ್ತಿಲ್ವಾ? ಕೂತ್ಕೊಂಡಿದ್ದೀನಿ ಅಲ್ವಾ?
ಏನಪ್ಪ ಈ ಸರೋಜಕ್ಕ, ಎಲ್ಲರೂ ಉಲ್ಟಾನೇ ಮಾತಾಡ್ತಿದ್ದಾರಲ್ಲ.
I mean, ನಾನು ನೀವು ಲೈಫಲ್ಲಿ ಏನು ಮಾಡ್ಕೊಂಡಿದ್ದೀರಾ ಅಂತ ಕೇಳಿದ್ದು.
ಹೋ, ಹಾಗೇನಾ? ನಾನೇನಿಲ್ಲಪ್ಪ, ನಾನೀಗ ಮನೇಲೇ ಇದ್ದೀನಿ.
ಸರಿ, ನಿಮ್ಮದು ಆಡಿಷನ್ ವಿಡಿಯೋ ನಾನು ನೋಡಿದ್ದೀನಿ. ಆದರೂ ಈಗ ಒಂದು ಲೈವ್ ಆಗಿ ಆ್ಯಕ್ಟ್ ಮಾಡಿ ತೋರಿಸ್ಬೋದಾ?
ಅದಕ್ಕೇನು ಸರ್, ನಾನು ರೆಡಿ ಇದ್ದೀನಿ.
ರೀ ಮ್ಯಾನೇಜರ್, ಒಂದು ಡೈಲಾಗ್ ಕೊಡ್ರಿ ಬೇಗ.
ಓಕೆ ಸರ್. ಸರೋಜಾ ಅವರೇ, ಬನ್ನಿ ಇಲ್ಲಿ. ಸರೋಜಕ್ಕ, ಈ ಲೆಟರ್ನಲ್ಲಿರೋ ಡೈಲಾಗ್ ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಿ ಆಯಿತಾ? ಇನ್ನು ಅರ್ಥ ಮಾಡ್ದೋಗಿ ಹೇಳ್ಬೇಡಿ.
ಆಯ್ತು ಬಿಡಿ ಸುಬ್ಬು, ನಂಗೆ ಗೊತ್ತಿಲ್ವಾ?
ಸರಿ ಆಯಿತು, ಏನು ಬೇಕಾದರೂ ಮಾಡಿ, ನನಗೆ ಏನು, ನಾನು ಹೇಳ್ದನ್ನು ಹೇಳಿದ್ದೇನೆ.
ಆಯ್ತೇನ್ರಿ, ಪ್ರಾಕ್ಟೀಸ್ ಮಾಡಿ.
ಆಯಿತು.
ಸರಿ, ಆ ಚೇರ್ ಆಚೆಟ್ಟು ನೀವು ಇಲ್ಲಿ ಬನ್ನಿ ಅಂತೆ.
ಹಾಂ.
Okay, lights, camera, action.
ಹಾಂ, ಯಾ, ಹಾಂ, ಒನ್ ಮಿನಿಟ್. ಹೇಳಿ, ಏನಾದರೂ ಬೇಕಾಗಿತ್ತಾ? ಹೌದು ಸರ್, ಏನು ಹೇಳ್ತಾ ಇದ್ದೀರಾ ನೀವು? ಸರ್, ನೀವು ತಮಾಷೆ ಮಾಡಬೇಡಿ ಸರ್. ನಿನ್ನೆ ತಾನೇ ನಾನು ಅವಳ ಹತ್ರ ಮಾತಾಡಿದ್ದೆ ಸರ್.
Cut it. ಹಿಂದೆ ಸರೋಜ, ಇದು ಒಂದು ಫೇಶಿಯಲ್ ಎಕ್ಸ್ಪ್ರೆಷನ್ ಇಲ್ಲ, ಬಾಡಿ ಲ್ಯಾಂಗ್ವೇಜ್ ಇಲ್ಲ, ಏನು ಅನ್ಕೊಂಡಿದ್ರು ನೀವು ಆ್ಯಕ್ಟಿಂಗ್ ಅಂದರೆ?
ಏನಾಗಿದೆ ಸರ್? ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದೀನಿ ಅಲ್ವಾ?
ಈ ಮ್ಯಾನೇಜರ್, ಹೇಳ್ರಿ ಸ್ವಲ್ಪ ಇವರಿಗೆ.
ಸರ್, ಅದು
ಸರೋಜ ಅವರೇ, ಸಾರಿ, ನಿಮ್ಮನ್ನು ಇನ್ನೂ ತಗೊಳಕ್ಕಾಗಲ್ಲ ಸೀರಿಯಲ್ಗೆ, ನೀವಿನ್ನು ಹೋಗ್ಬೋದು.
ರೀ, ಸ್ವಲ್ಪ ಮರ್ಯಾದೆ ಕೊಟ್ಟು ಮಾತಾಡಿ. ನೀವೇನು ಹೋಗಿ ಅಂತ ಹೇಳೋದು? ನಾನೇ ಹೋಗ್ತೀನಿ ಬಿಡಿ.
ಪ್ಲೀಸ್, ಆ ಕೆಲಸ ಫಸ್ಟ್ ಮಾಡಿ.
ಹೋಗ್ತೀನಿ ಇರು ಬಿಡಯ್ಯ, ನೀನೇನು ಒಬ್ನೇನೆ ಇರೋದಿಲ್ಲಿ? ಹೋಗಿ ಹೋಗಿ ನಾನು ಇಲ್ಲಿಗೆ ಆಡಿಷನ್ಗೆ ಬಂದಲ್ಲ, ನನಗೆ ಬುದ್ಧಿ ಇಲ್ಲ. ಏ ಸುಬ್ಬು, ಬಾಯಿರು, ಕಳಿಸ್ತೀನಿ ನಿಂಗೆ. ಏನೆಲ್ಲ ಹೇಳಿದು, ನನ್ನ ಮ್ಯಾನೇಜರ್ ಹತ್ರ ಎಲ್ಲ ಮಾತಾಡ್ತೀನಿ ಹಾಗೆ ಹೀಗೆ ಅಂತ. ನೋಡಿಲಿ, ನಂಗೆ ಇನ್ಸಲ್ಟ್ ಮಾಡ್ತಾ ಇದ್ದಾರೆ.
ಹಿಸ್ಟ್ರಿ ಮಾತಾಡ್ತೀರಾ ನೀವು? ಹೋಗ್ತೀರಲ್ಲ, ಸೆಕ್ಯೂರಿಟಿ ಕರಿಬೇಕಾ?
ಹೋಗ್ತೀನಿ ಬಿಡಯ್ಯ, ನಾನೇನು ಇಲ್ಲಿ ಇರೋಕೆ ಬಂದಿಲ್ಲ. Good bye. ಇದನ್ನೇ ನಾನು ಚಾಲೆಂಜ್ ಆಗಿ ತಗೊಳ್ಳಿಲ್ಲ, ನನ್ನ ಹೆಸರು ಸರೋಜಕ್ಕನೇ ಅಲ್ಲ.